ಅಲ್ಲ, ನಮ್ಮ ರಾಮು ಯಾಕ ಸರೋಜಮ್ಮನ ಬಗ್ಗೆ ಆಲೋಚನೆ ಮಾಡ್ತೀರಾ? ಹಿಂಗೆ ನಿದ್ದೆ ಮಾಡ್ತಾವನಲ್ಲ ಇವನು. ಹಾಂ, ಅಯ್ಯೋ ಅಚ್ಚ, ನಮ್ಮನ್ನ ಏನಪ್ಪ ಹಂಗೆ ಓಡಾಡ್ತಾಳೆ? ಅಮ್ಮನ ನೋಡ್ಬಿಟ್ಟು ಹೊಟ್ಟೆ ಸುರ್ಕಂದ್ಬಿಡ್ತು ನಂಕ. ಎಂಥ ಕೆಲಸ ಆಗೋಯ್ತು ಇವಾಗ? ನಮ್ಮ ಸರೋಜಮ್ಮನ ಎಲ್ಲವಳೆ ಅಂತ ಹುಡ್ಕೋದು? ಹಾಂ.
ಅಪ್ಪ, ಅಪ್ಪ, ಅಪ್ಪ.
ಯಾಕೋ ಚಿಕ್ಕೋನೆ?
ಅಪ್ಪ, ಬೈಲಿ ದೊಡ್ಡವನ್ ರೂಮಕ್ಕ ಬಾ, ನಿಂಗೇನೋ ತೋರಿಸ್ತೀನಿ.
ಲೈ, ಗಂಡ ಹೆಂಡ್ತಿ ಮಲ್ಗೋ ರೂಮಾಗ ಏನೋ ನಿನ್ನ ಕೆಲಸ? ಇಷ್ಟೊತ್ತಿನಾಗ ಏನಕ್ಕೆ ಹೋಗಿದ್ದೆ ಅವ್ರ ರೂಮಾಗ ನೀನು?
ಅದು ಹಂಗಲ್ಲಪ್ಪ.
ಹಂಗೂ ಅಲ್ಲ ಹಿಂಗೂ ಅಲ್ಲ, ಹೋಗಿ ಮಲ್ಕೋಗ.
ಅವನು ಮೇಲೆ ಮಲ್ಕೊಂಡವನೆ, ಈ ಅಮ್ಮನು ನೆಲದಾಗ ಚಾಪೆ ಹಾಕೊಂಡು ಮಲ್ಕೊಂಬಿಟ್ಟವಳೆ. ಹ್ಞೂ, ಅಷ್ಟು ಮಾತ್ರಕ್ಕೆ ಏನಕ್ಕೆ ಅವ್ನು ಮದುವೆ ಆಗಿದ್ದು? ಏನಕ್ಕೆ ಕೇಳಿ ಮದುವೆ ಆಗಿದ್ದು?
ನೋಡು ಚಿಕ್ಕೋನೆ, ನಂಗೆ ಮನ್ಸ್ಕ ಬೇಜಾರಾಗ್ಬಿಟ್ಟೈತೆ. ಇವಾಗ ಸುಮ್ಮನೆ ನೀನು ಬಂದು ಏನೇನೋ ಹೇಳ್ಬೇಡ. ಹೋಗು, ಅವ್ರ ಪಾಡು. ಅವರಿಬ್ಬರೇ ಆಯ್ಕೆ ಮಾಡ್ಕೊಂಡಿರೋ ಜೀವನ ಅದು, ಅವರೇ ಅನ್ಭೋಗಿಸ್ಬೇಕು. ಸುಮ್ಮನೆ ಹೋಗುವ.
ಹಂಗಂದ್ರೆ ಹೆಂಗಪ್ಪ? ಹಂಗೆಲ್ಲ ಅನ್ಕೂಡ್ದಲ್ಲ ಪಾಪ, ಬೇರೆಯವ್ರ ಮನೆ ಹೆಣ್ಣು ಮಗು ತಾನೇ. ನಮ್ಮ ಮೇಲೆ ಏನೋ ಒಂದು ನಂಬಿಕೆಗೆ ಈ ಮನೆಗೆ ಬಂದವಳೆ ಅವಳಿಗೆ, ಅವಳಿಗೆ ಮೋಸ ಕೊಡ್ತಾನೆ.
ಏಯ್, ಇವಾಗ ಹೋಗಿ ಮಲ್ಕೊ ನಡಿ. ಬೆಳಗ್ಗೆ ಎದ್ದ ಮೇಲೆ ಎಲ್ಲ ಮಾತಾಡೋಣ. ಇವಾಗ ಸುಮ್ಮನೆ ಇಲ್ದಿದ್ದು ರಾಮಾಯಣ ಮಾಡಬೇಡ ಇಷ್ಟೊತ್ತಾಗ. ಮಕ್ಕಳು ಮರಿ ಮಲ್ಕೊಂಡವ್ರೆ.
ಆದ್ಬಿಡು, ನಂಗೆ ತಿಳಿಯೋದು ನಿಂಗೆ ಇಷ್ಟ ಇಲ್ಲ, ಅವನ ಗೀತಾ ನಮ್ಮ ಮದುವೆ ಆಗಿರೋದು ಇಷ್ಟ ಇಲ್ಲ, ಅದಕ್ಕೆ ನೀನು ಬರಲ್ಲ ಅಂತ ತಿಳಿಯೋದು. ನಾನೇ ಮಾತಾಡ್ತೀನಿ ಬಿಡು ಅವನ ಹತ್ರ ಬೆಳಗ್ಗಿಕ.
ಹ್ಞೂ ಸರಿ, ಹೋಗು, ಮಾತಾಡೋಗು ಮಾತಾಡೋಗು, ಅದೇನೋ ಕೇಳೋಗು.
ನಿನ್ನ ಹತ್ರ ಬಲೆ ಮೋಸನಪ್ಪ. ಹ್ಞೂ, ಬಲೆ ಮೋಸ. ಓ, ಹೆಂಗೆ ಮಾತಾಡ್ತೀಯ ನೋಡಿ ನೀನು.
ಲೇ, ನನ್ನ ಚಿಂತೆ ನಂಗಾದ್ರೆ ನಿಂದೇನಾರು ಹೋದ್ನೆ?
ಅದೇನಂತ ಹೇಳು ನಿನ್ನ ಚಿಂತೆ, ನನ್ನ ಹತ್ರ ಹೇಳು.
ಚೆನ್ನಮ್ಮನ್ ಬಂದು ಗೋಳಾಡ್ತಾವಳೆ ಸರೋಜಮ್ಮನ ಇಲ್ಲ ಅಂತ ಅಂದ್ಬಿಟ್ಟು. ನನಗೆ ಎತ್ತೋದ್ಲು ಏನು ಹೆಚ್ಚು ಕಮ್ಮಿ ಆಗೋದು ಏನು ಅಂತ ನಾನು ಯೋಚನೆನಾಗಿದ್ರೆ ನಿಂದೊಂದು ಚಿಂತೆ.
ಬತ್ತಾಳ ಕಲ್ದಿರಪ್ಪ ಅವಳು, ಬಲೆ ಗಟ್ಟೋಳ ಅವಳು ಸರೋಜಿ, ಎಲ್ಲರಂಗಲ್ಲ. ಹ್ಞೂ, ಬತ್ತಾಳ ಕಲ್ದಿರಿರೋ.
ಏನಪ್ಪ, ನಿನ್ನ ಬಾಯಕ್ಷ ಬಂದ್ಬಿಟ್ರೆ ಸಾಕಪ್ಪ ಭಗವಂತ. ಹ್ಞೂ, ಅದೆಲ್ಲವಳು, ಅದೇನು ಕತೆನೋ ಪಾಪ, ಅಮ್ಮನ ಗೋಳಾಡ್ತಾವಳೆ.
ಬತ್ತಾಳೆ ಬತ್ತಾಳೆ, ಎಲ್ಲ ಇತ್ತಾಳೆ, ಬತ್ತಾಳೆ, ಸುಮ್ಮನೆರು, ಎಲ್ಲೂ ಹೋಗಲ್ಲ. ಹೋಗಿ ಹೋಗಿ ಮಲ್ಕೋ ಹೋಗು. ನೀನಾಕ ಹಿಂಗೆ ಕೂತಿದ್ಯಾ?
ನೀನು ಬಂದಲ್ಲಪ್ಪ, ಅದಕ್ಕೆ ಇಲ್ಲಿ ಕೂತಿದ್ದೀನಿ. ಹೋಗು, ನೀನು ಮಲ್ಕೋ ಹೋಗೋ.
ಎತ್ತೋಗ್ಬಿಟ್ಲು ನಮ್ಮ ಸರೋಜಿ, ಏನು ಹೆಚ್ಚು ಕಮ್ಮಿ ಆಗ್ಬಿಟ್ಟದ?
ಅದನ್ನೇ ನಾನು ಹೇಳ್ತಾ ಇರೋದು, ಹೋಗಿ ಕಂಪ್ಲೇಂಟ್ ಕೊಡೋಣ ಬೆಳಗ್ಗಿಕ ಅಂತ.
ಸರಿ ಆಯ್ತು, ಕಂಪ್ಲೇಂಟ್ ಕೊಡೋಣ.
ಸರೋಜಮ್ಮನ ಎಲ್ಲೋದ್ಲು? ಯಾ ಮಾಚೆ, ಮಾಚೆ, ಏಯ್, ಅವ್ರ ಊರಿಗೆ ಏನೋ ಹೊಟ್ಟೋದ್ಲ ಏನು? ಹ್ಞೂ, ಹೋಗ್ಲಿ ಬಿಡು ಪಾಪ, ಎಲ್ಲೋ ಚೆನ್ನಾಗಿರಲಿ ಪಾಪ. ಅವ್ರಿಗೂ ಗಂಡ ಮಕ್ಕಳೆಲ್ಲ ಅವರಂತೆ, ಎಲ್ಲೋ ಚೆನ್ನಾಗಿರಲಿ ಪಾಪ. ನಮ್ಮ ಕಷ್ಟ ಯಾವಾಗೂ ಇರ್ತಿತ್ತೆ. ಮಾಚಿ, ಮಾಚಿ.
ಹಾಂ.
ಎದ್ದೇಳು ಎದ್ದೇಳು, ಒಂಚೂರು ಗಂಜಿ ನಾನು ಕಾಯಿಸಿ ಹೇಳು.
ಗಂಜಿನ?
ಹ್ಞೂ, ಗಂಜಿ ಕಾಯಿಸು ಗಂಜಿ, ಸೌದೆಗೆ ಹೋಗ್ಬೇಕು ನಾನು.
ಹ್ಞೂ ಸರಿ. ಸರೋಜಮ್ಮ, ಸರೋಜಮ್ಮ, ಎದ್ದೇಳಮ್ಮ.
ಸರೋಜಮ್ಮನ ಇಲ್ಲ ಮಾಚಿ.
ಇಲ್ಲ. ಅಯ್ಯೋ, ಎಲ್ಲಿ ಸರೋಜಮ್ಮನ?
ಇಲ್ಲ ಇಲ್ಲ, ಅವ್ರ ಊರ್ಗೇನೋ ಹೊರ್ಟೋಗಿರ್ಬೇಕು.
ಹೌದಾ?
ಹೊರ್ಟು ಬಿಟ್ಲಂತೀಯ?
ಹ್ಞೂ, ಹೋಗಿರ್ಬೇಕು. ಇಲ್ಲ, ನಾನು ಆವಾಗೇನೇ ಎತ್ತೆ, ಕಾಣಿಸಿಲ್ಲ.
ಅಯ್ಯೋ, ಮಗಳಂಗಿರ್ತಾಳೆ ಅಂತ ನಾನು ಅನ್ಕಂಡೆ. ಹಾಂ, ಅಮ್ಮ ಅಮ್ಮ ಅಂತ ಹಿಂದೆ ಮುಂದೆ ಓಡಾಡ್ತಾ ಇದ್ಲು. ಹಾಂ, ಆ ಮಗುನೂ ಖುಷಿಯಾಗಿತ್ತು. ಹೊರ್ಟ್ಬಿಟ್ಲ ಹಂಗಾದ್ರೆ?
ಹ್ಞೂ, ಹೊರ್ಟ್ಬಿಟ್ಟವಳೆ. ಎಷ್ಟು ದಿನ ಅಂತ ಪಾಪ ಮಕ್ಕಳನ್ನ ಬಿಟ್ಟಿರ್ತಾಳೆ. ಹಾಂ, ಅವತ್ತು ದೊಡ್ಡ ಸಂಸಾರ ಅಂತೆ.
ಹೌದೌದು, ಶಾನ್ ಬಗ್ರ ಕುಟುಂಬ ಅಂತ ಅವ್ರದ್ದು ಪಾಪ. ಹ್ಞೂ, ಹೋದ್ರೆ ಹೋಗ್ಲಿ ಬಿಡು, ಏನು ಮಾಡೋಕ್ಕಾಗ್ತೈತೆ. ಬಸ್ ಚಾರ್ಜ್ ಕಾಸನ್ನ ಕೊಡಬೇಕಾಗಿತ್ತು ಪಾಪ. ಬಸ್ ಚಾರ್ಜ್ ಕಾಸಿಲ್ದ್ರೆ ಹೆಂಗೆ ಗೊತ್ತಾಳ ಆ ಹುಡುಗಿ ಪಾಪ.
ನನ್ನನ್ನು ಒಂದು ಮಾತು ಕೇಳಿದರೆ ಕೊಡ್ತಾ ಇದ್ನಲ್ಲ ಬಸ್ ಚಾರ್ಜ್ ಕಾಸು. ಹಾಂ.
ಆ ಹುಡುಗಿ ಹತ್ರ ನನ್ನ ದುಡ್ಡು ಇತ್ತೇನೋ?
ಇರ್ಬೋದು ಇರ್ಬೋದು, ಇತ್ತೇನೋ, ಅದಕ್ಕೆ ಹೊರ್ಟ್ಬಿಟ್ಟವಳೆ. ಹೋಗು, ಒಂಚೂರು ಗಂಜಿ ಕಾಯ್ಸು ಹೋಗು.
ಹ್ಞೂ ಸರಿ ಆಯಿತು. ಇದ್ಯಾರು ಒಲೆ ಹಚ್ಚಿರೋದು? ಹಾಂ, ಓ ಗಂಜಿ ಕಾಯಿಸೋಳೆ ಸರೋಜಮ್ಮನ. ಹೋಗ್ಲಿ ಬಿಡು ಪಾಪ, ಎಲ್ಲ ಹೊಟ್ಟೆ ಹಸಿತಾ ಇತ್ತೇನೋ, ಗಂಜಿ ಕಾಯಿಸ್ಬಿಟ್ಟು ಕುಡಿದ್ಬಿಟ್ಟು ಅವ್ರ ಊರಿಗೆ ಹೊರಟ್ಬಿಟ್ಟವಳೆ. ನಮ್ಗನ ಹೇಳ್ತಿದ್ರೆ ಬಸ್ ಆದರೂ ಎಕ್ಸ್ತಾ ಇದ್ರೆ. ಹಾಂ, ಇಲ್ಲಿ ದಾರಿನೂ ತಿಳಿದು ಕಾಲ ಬೇರೆ ಸರಿ ಇಲ್ಲ. ಎಂಥ ಕೆಲಸ ಮಾಡಿಬಿಟ್ಲು ಸರೋಜಮ್ಮನು. ಹಾಂ, ಬೆಲ್ಲನೂ ಇರಿಲ್ಲ. ಇವತ್ತು ಸೌದೆ ಮಾರ್ಬಿಟ್ಟು ತಗೊಂಬರ್ತೀನಿ ಅಂತ ಹೇಳಿದ್ದ. ಬೆಲ್ಲನೂ ಇಲ್ಲ, ಬರೀ ಉಪ್ಪಾಕಿ ಕಾಯಿಸಿದ್ಲ ಏನೋ ಪಾಪ.
ಏ, ಏನದು?
ಆ?
ಈಗ ಗಂಜಿ ಕಾದದೆ?
ಹ್ಞೂ, ಸರೋಜಮ್ಮನೆ ಕಾಯಿಸ್ಬಿಟ್ಟು ಕುಡಿದ್ಬಿಟ್ಟು ಊರಿಗೆ ಹೋಗೋಳೆ.
ಅಯ್ಯೋ ಪಾಪ, ಏ ಎಲ್ಲ ಹೊಟ್ಟೆ ಹಸ್ಕೊಂಡಿರ್ಬೇಕು ಅದಕ್ಕೆ. ಹ್ಞೂ, ಕುಡಿದ್ಬಿಟ್ಟು ಊರಿಗೆ ಹೊರಟುಬಿಟ್ಟವಳೆ.
ಪಾಪ ವಸ್ತು ಹೆಂಗೆ ಹೋದ್ಲು ಏನು ಕತೆನೋ. ಇಲ್ಲಿ ಕಾಡು ಪ್ರಾಣಿಗಳ ಕಾಟ ಬೇರೆ. ಹಾಂ, ಏನು ಮಾಡೋದು? ನಮ್ಗನ ಒಂದು ಮಾತು ಹೇಳಿದಿದ್ರೆ ಬಸ್ಸರ್ಗೂ ನೀನಾದರೂ ಬಿಟ್ಬಿಟ್ಟು ಬರ್ತಾ ಇದ್ದೆ. ಯಾರಿಗೂ ಹೇಳ್ದೆ ಮಾಡ್ದೆ ಹೊಲ್ಟೋಗ್ಬಿಟ್ಟವಳಲ್ಲ, ಒಳ್ಳೆ ಕೆಲಸ ಆಯ್ತಲ್ಲ.
ಹ್ಞೂ, ಇನ್ನೇನು ಮಾಡೋಕ್ಕಾತೈತೆ ಬಿಡು. ಅದು ಯಾರು ಇಲ್ದವ್ರಿಗೆ ದೇವರೇ ದಿಕ್ಕು ಅಂತಾರಲ್ಲ ಹಂಗೆ. ಹೋಗ್ಲಿ ಬಿಡು, ಇನ್ನೇನು ಮಾಡೋಕ್ಕಾತೈತೆ. ಗಂಜಿ ಎತ್ಕೊಂಬ ಬಾ.
ಅಯ್ಯೋ, ನಾನು ಸ್ವಾರ್ಥಿ ಆಗ್ಬಿಟ್ಟಿದ್ನಾ ಸರೋಜಮ್ಮನ ವಿಷಯದಾಗೆ? ನಮ್ಗೆ ಮಗಳಂಗೆ ಇರ್ತಾಳೆ ಅಂತ ನಾನು ಆಸೆ ಕಂಡಿದ್ದೆ. ಪಾಪ ಅವ್ರ ಗಂಡ ಮಕ್ಕಳಿಗೆ ಯಾರಾಗ್ತಾರೆ? ನಾನು ಎಷ್ಟೊಂದು ಸ್ವಾರ್ಥಿ ನೋಡಿ, ಬೇರೆಯವ್ರ ವಸ್ತು ನನ್ನ ವಸ್ತು ಆಗಲಿ ಅಂತ ನಾನು ಆಸೆ ಪಟ್ನಲ್ಲ, ಅದೇ ತಪ್ಪು ನಂದು. ಸಾಯೋ ಕಾಲದಾಗ ಯಾರೋ ಒಂದು ಆಸರೆ ಕೊಡ್ತಾರೆ ಅಂತ ಅನ್ಕೊಂಡಿದ್ದೆ. ಹೋಗ್ಲಿ ಬಿಡು, ಋಣ ಇಲ್ಲ, ಅದಕ್ಕೆ ಹೊರ್ಟೋದ್ಲು. ಹೊರ್ಟೋದ್ಲ ಸರೋಜಮ್ಮನು? ಹ್ಞೂ, ಹೋಗ್ಲಿ ಬಿಡು.
ಮಾಚಿ.
ಹಾಂ,
ನಿನ್ನ ಹತ್ರ ಒಂದು ಮಾತು ಹೇಳ್ಬೇಕು ಮಾಚಿ. ಹೇಳಿದ್ರೆ ನೀನೇನೋ ಬೇಜಾರು ಮಾಡ್ಕೊಂತೀಯೇನೋ.
ಇಲ್ಲ ಇಲ್ಲ, ಏನಂತ ಹೇಳು.
ಸರೋಜಮ್ಮನು ನಮ್ಮ ಸಾಯೋ ಕಾಲದಾಗೆ ನಮ್ಗೆ ಆಸರೆ ಆಗಿರ್ತಾಳೆ.
ಆ ಮಗುಗೂ ಒಂದು ಆಧಾರ ಆತಾಳೆ ಅಂತ ಎಷ್ಟು ಆಸೆ ಇಟ್ಕೊಂಡಿದ್ದೆ. ಆ ಅಮ್ಮನ ನಮ್ಮನ್ನು ಬಿಟ್ಬಿಟ್ಟು ಹೊರ್ಟೋಗ್ಬಿಟ್ಲಲ್ಲ, ಯಾಕೋ ಮನ್ಸಿಗೆ ಬೇಜಾರಾಗ್ತದೆ.
ನನ್ನ ಮನ್ಸಾಗೂ ಇದೇ ಇತ್ತು, ಆದರೂ ನಾವು ಸ್ವಾರ್ಥಿಗಳಾಗ್ಬಿಟ್ರಿ. ಪಾಪ ಆಯಮ್ಮನ್ಗೂ ಒಂದು ಜೀವನ ಅದಲ್ಲ. ಈ ಮುದುಕರನ್ನ ಎಳೆ ಮಗುನ ನೋಡ್ಕೊಂಡು ಜೀವನ ಮಾಡೋಂಥ ಪರಿಸ್ಥಿತಿ ಏನಿತ್ತು? ಹಾಂ, ಅದಕ್ಕೆ ಹೊರ್ಟೋದ್ಲು.
ಹಂಗಾದ್ರೆ ನಾವು ಆಸೆ ಪಟ್ಟಿದ್ದು ತಪ್ಪು ಅಂತೀಯಾ?
ತಪ್ಪು ತಪ್ಪು, ನಾವು ಆಸೆ ಪಟ್ಟಿದ್ದು ತಪ್ಪು. ಬೇರೆಯವ್ರ ವಸ್ತುಗೆ ನಾವು ಯಾವತ್ತೂ ಆಸೆ ಪಡಬಾರ್ದು.
ಅದೇ ಅದೇ, ಪಡಬಾರ್ದು ಆಸೆ. ಆಸೆ ಪಟ್ಟು ನಾವು ತಪ್ಪು ಮಾಡಿಬಿಟ್ರಿ.
ಹೋಗ್ಲಿ ಬಿಡು, ಏನು ಮಾಡೋಕ್ಕತ್ತೈತೆ. ಯಾರೋ ಒಬ್ರು ಮಣ್ಣಿಗೆ ಹಾಕ್ತಾರೆ ಬಿಡು, ಏನು ಮಾಡೋದು, ಯೋಚನೆ ಮಾಡಬೇಡ. ನಾವು ಆಸೆ ಪಟ್ಟಿದ್ದು ತಪ್ಪು. ಪಾಪ ಯಾರ ಮನೆ ಹೆಣ್ಣೋ ಏನೋ ಅದು ಬಂದು 2 ದಿವಸ ಇದ್ದಿದ್ದ ಮಟ್ಟಕ್ಕೆ ಅವಳು ನಮ್ಮನ್ನು ನೋಡ್ಕೊಂಡು ಇಲ್ಲೇ ಇರಬೇಕು ಅನ್ನೋದು ತಪ್ಪು ತಾನೇ? ಹಾಂ,
ಅದು ಸರಿ, ಅದು ಸರಿ, ತಪ್ಪೇ ತಪ್ಪು ಪಾಪ. ತಪ್ಪು ತಪ್ಪು ತಪ್ಪು, ಆಸೆ ಪಟ್ಟಿದ್ದು ತಪ್ಪು.
ಅಯ್ಯೋ ಭಗವಂತ, ಕೊಡಂಗೆ ಕೊಡ್ತೀಯ, ತಿರ್ಗಾ ಕಿತ್ಕೊಂಡ್ಬಿಡ್ತೀಯ. ನನ್ನ ಮಗಳನ್ನೂ ಕೊಟ್ಟೆ, ಅವಳನ್ನೂ ಕಿತ್ಕೊಂಡೆ. ಇವಾಗ ಈ ಸರೋಜಮ್ಮನು ನಮ್ಮ ಜೊತೆಗಿರ್ತಾಳೆ ಅಂತ ಆಸೆ ಪಟ್ಟಿದ್ದೆ, ಆಯಮ್ಮನ್ನು ಕಿತ್ಕೊಂಡ್ಬಿಟ್ಟೆ. ಹೋಗ್ಲಿ ಬಿಡು, ಏನು ಮಾಡೋಕ್ಕಾತೈತೆ, ಎಲ್ಲ ನಮ್ಮ ಹಣೆ ಬರ.
ಸೌದೆಗೆ ಹೋಗ್ಬೇಕು, ಬಿಸಿಲಾದ್ರೆ ಆಗಲ್ಲ, ಗಂಜಿ ತಗೊಂಬ.
ಹ್ಞೂ, ಬಂದೆ ಬಂದೆ ಬಂದೆ.